ಸ್ನೇಹಿತರೆ, ಇಂದು ಸಹಕಾರ ಸಚಿವರಾದ ರಾಜಣ್ಣನವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಆಚರಣೆಯ ಪ್ರಯುಕ್ತ ಅಭಿನಂದನಾ ಗ್ರಂಥ ಲೋಕಾರ್ಪಣಾ ಸಮಾರಂಭದ ನಿಮಿತ್ತ ಗುರುವಾರದಂದು ನಗರದ ಹರಿಹರೇಶ್ವರ ದೇವಾಲಯದಲ್ಲಿ ಸಚಿವ ಕೆ ಎನ್ ರಾಜಣ್ಣನವರ ಹೆಸರಿನಲ್ಲಿ ಅಭಿಷೇಕವನ್ನು ಇಟ್ಟುಕೊಂಡಿದ್ದು, ಈ ಅಭಿಷೇಕವನ್ನು ಶ್ರೀ ಹರಿಹರೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ವತಿಯಿಂದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಜಿ ಕೆ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷರಾದ ನಾಗೇಂದ್ರ ಸಾಕಾಟ್ವೆ, ನಿರ್ದೇಶಕರುಗಳಾದ ಆಲೇಶ್ ಬಾವಿಕಟ್ಟೆ, ಅನ್ವರ್ ಪಾಷಾ, ಪರಶುರಾಮ್ ಅಂಬೇಕರ್, ಪ್ರವೀಣ್ ಕುಮಾರ್, H R Eshwarappa, Annappa K, ವ್ಯವಸ್ಥಾಪಕ ಸಿ, ಬ್ಯಾಂಕಿನ ಸಿಬ್ಬಂದಿಗಳಾದ ವ್ಯವಸ್ಥಾಪಕರಾದ ಪ್ರಕಾಶ್ ಸಿ, ಬ್ಯಾಂಕಿನ ಸಿಬ್ಬಂದಿಗಳಾದ ಪಿ ಶಶಿಕಲಾ, ರೇಖಾ ಮಾರೋಡೆ, ಶಿವಕುಮಾರ್, ಪ್ರಶಾಂತ್, ಕಿರಣ್, ಬಿಂದುಶ್ರೀ, ಪಿಗ್ಮಿ ಸ- ಸಂಗ್ರಾಹಕರಾದ ನಾಗರಾಜ್, ಸುಮಾ ಎಚ್ ಎಂ, ಲಲಿತಾ ಎಂ ಅಂಗಡೆ, ಬಿ ಸುರೇಶ್, ಸಾ ಚಂದ್ರ, ಶಿವಾನಂದ್ ಕೆ ಇನ್ನಿತರರು ಉಪಸ್ಥಿತರಿದ್ದರು.
ಹರಿಹರೇಶ್ವರ ಬ್ಯಾಂಕ್ ಹರಿಹರ ಹರಿಹರ ವತಿಯಿಂದ ನಮ್ಮ ಕನ್ನಡ ಸರ್ಕಾರ ರಾಜ್ಯ ಸಚಿವರಾದಂಥ ತುಮಕೂರು ಜಿಲ್ಲೆ ಮಧುಗಿರಿ ಕ್ಷೇತ್ರದ ಕೆ ಎನ್ ರಾಜಣ್ಣವರ ಎಪ್ಪತ್ತೈದು ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಗೋಕರ್ಣ ಕ್ಷೇತ್ರದ ಶ್ರೀ ಹರಿಹರೇಶ್ವರ ಮತ್ತು ಲಕ್ಷ್ಮೀದೇವಿಗೆ ಅವರ ಹೆಸರಿನ ಮೇಲೆ ಅಭಿಷೇಕ ಕಾರ್ಯಕ್ರಮವನ್ನು ಸೊಸೈಟಿ ಮತ್ತು ಬ್ಯಾಂಕಿನವರೆಲ್ಲ ಸೇರಿ ಇವತ್ತು ಅವರ ಹೆಸರ ಮೇಲೆ ಅಭಿಷೇಕ ಮಾಡ್ತಾರೆ. ಅವರಿಗೆ ಆರೋಗ್ಯ ಹಾಗೂ ಆಯುಷ್ಯ ಮತ್ತು ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ಇನ್ನೂ ಬೆಳೀಲಿ ಅಂತಂದೇಳಿ ನಮ್ಮ ಹರಿಹರೇಶ್ವರ ಹತ್ರ ಪ್ರಾರ್ಥನೆ ಮಾಡ್ತಾ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಜೈ, ವಂದನೆಗಳು.
ಸ್ವಾಮಿಗೆ ಮತ್ತು ನಮ್ಮನ್ನು ಇಟ್ಕೊಂಡು ಇವತ್ತಿನ ದಿವಸ ಅವರಿಗೆ ಆಯುಷ್ಯ, ಆರೋಗ್ಯ ಹಾಗೂ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು, ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮೆಲ್ಲರ ಸಹಕಾರ ಬ್ಯಾಂಕಿನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹರಿಹರೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಡೈರೆಕ್ಟರ್ಗಳು ಎ- ಹಾಗೂ ಸಿಬ್ಬಂದಿ ವರ್ಗದವರು ಅವರಿಗೆ ನಮ್ಮ ತುಂಬು ಹೃದಯದಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸುತ್ತೇವೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು, ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದೇವರು ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾವು ಬೇಡ್ಕೋತೀವಿ.
ಆದಂಥ ಕೆ ಎನ್ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹರಿಹರೇಶ್ವರ ಬ್ಯಾಂಕಿನ ವತಿಯಿಂದ ಶುಭವನ್ನು ಕೋರುತ್ತಿದ್ದೇವೆ.
ಅಂತೇಳಿ ವಾಲ್ಮೀಕಿ ನಾಯಕ ಸಮಾಜದ ಉಪಾಧ್ಯಕ್ಷರು. ಇವತ್ತು ಕೆ ರಾಜಣ್ಣವರು ನಮ್ಮ ಸಮಾಜದ ಉನ್ನತ ಹುದ್ದೆಗೆ ಹೋಗಿರೋದ್ರಿಂದ ಅವರಿಗೆ ಈ ಇಲ್ಲಿಂದ ಹರಿಹರೇಶ್ವರ ದೇವಸ್ಥಾನದಿಂದ ಅವರಿಗೆ ಆಶೀರ್ವಾದಗಳನ್ನು ನಾವು ಇಲ್ಲಿ ಅವರಿಗೆ ಆ, ಅವ್ರಿಗೆ ಸಮರ್ಪಣೆ ಮಾಡಿ, ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಸರ್ಕಾರ ಬ್ಯಾಂಕಿನ ಉದ್ಯೋಗಿಗಳಿಗೆ ಎಲ್ಲರಿಗೂ, ಅಧ್ಯಕ್ಷರಿಗೆ ಎಲ್ಲರಿಗೂ ಅವರು ಆ, ಚಿರಋಣಿಯಾಗಿ ನಮಗೆ ಕಾರ್ಯ ಕಾರ್ಯ ಅಧ್ಯಕ್ಷರಾಗಿ ಇವತ್ತು ಆ ಕಾರ್ಯವನ್ನು ನಿರ್ವಹಿಸುವಂಥ ಶಕ್ತಿ ಎಲ್ಲರಿಗೂ ಕೊಡಲಿ ಅಂತೇಳಿ ಈ ಪರಮಾತ್ಮನಲ್ಲಿ ಬೇಡ್ಕೊಂಡು, ಲಕ್ಷ್ಮೀ ದೇವಿಯರ ಆಶೀರ್ವಾದ ಮತ್ತು ಎಲ್ಲ ಆಶೀರ್ವಾದನ ಅವ್ರ ಮೇಲೆ ಇರಲಿ ಅಂತೇಳಿ ಇವತ್ತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಬ್ಯಾಂಕಿನ ಸಿಬ್ಬಂದಿ ವರ್ಗ, ಸಹಕಾರ ಸಚಿವರುಗಳಿಗೆ ಇವತ್ತು ಎಲ್ಲ ನಮ್ಮ ಹರಿಹರ ವತಿಯಿಂದ ಭಾಳ ವಿಜೃಂಭಣೆಯಿಂದ ಇವತ್ತು ನಾವು ಸಹಕಾರ ನೀಡಿದ್ದೇವೆ. ಅವರೂ ಸಹ ಇದಕ್ಕೆ ಭಾಗಿಯಾಗಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವರಿಗೆ ನಾವು ಇಲ್ಲಿಂದಲೇ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇವೆ. ಇಲ್ಲಿಂದ ನಮಸ್ಕಾರ.
ಮಲ್ಲಿಕಾರ್ಜುನ, ಹರಿಹರೇಶ್ವರ ಬ್ಯಾಂಕ್ ಅಧ್ಯಕ್ಷರು. ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯ ಮಂತ್ರಿಗಳಾದ ಕೆ ರಾಜಣ್ಣನವರಿಗೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬ ಶುಭಾಶಯಗಳು. ನಮ್ಮ ಹರಿಹರದಿಂದ ಹರಿಹರದ ಎಲ್ಲ ಸೊಸೈಟಿಗಳು ಹಾಗೂ ಬ್ಯಾಂಕ್ ಎಲ್ಲ ಸೇರಿ ನಾವು ರಾಜಣ್ಣನವರಿಗೆ ಉತ್ತಮವಾದ ಆಯುಷ್ಯ ಆರೋಗ್ಯ ಬಗ್ಗೆ ಕೊಟ್ಟು ಹೆಚ್ಚಿನ ಉನ್ನತ ಮಟ್ಟಕ್ಕೆ ಸೇ ಏರಬೇಕು ಅನ್ನೋ ಒಂದು ಉದ್ದೇಶದಿಂದ ಅಭಿಷೇಕ ಮಂದ ಹುಟ್ಟುಹಬ್ಬದ ಸಲುವಾಗಿ ಅಭಿಷೇಕವನ್ನು ಮಾಡಿಸಿದ್ದೇವೆ. ಈ ದಿನ ಎಲ್ಲ ಬ್ಯಾಂಕಿನ ಅವರು ಹಾಗೂ ಕೋಆಪರೇಟಿವ್ ಸೊಸೈಟಿಯ ಬಂದವರು ಈ ಸಮಯಕ್ಕೆ ಅವರು ಹೋಗಿರ್ತಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ನಮ್ಮ ಧನ್ಯವಾದಗಳು.
ಧನ್ಯವಾದಗಳು. ಮೊಟ್ಟ ಮೊದಲಿಗೆ ಈ ಒಂದು ನಮ್ಮ ಹರಿಹರ ಹರಿಹರೇಶ್ವರ ಸ್ವಾಮಿಗೆ ಇವತ್ತು ಅಭಿಷೇಕಗಳನ್ನು, ಅಮ್ಮನವರಿಗೆ ಅಭಿಷೇಕಗಳನ್ನು ಇಟ್ಟುಕೊಂಡ ಕಾರಣ ಏನಪ್ಪ ಅಂದರೆ, ನಮ್ಮ ರಾಜ್ಯದ ಸಚಿವರಾದ ಸಹಕಾರ ಸಚಿವರಾದ ಶ್ರೀ ಕೆ ಎನ್ ರಾಜಣ್ಣವರಿಗೆ ಎಪ್ಪತ್ತೈದು ವರ್ಷದ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ಇನ್ನೂ ಉನ್ನತ ಮಟ್ಟದ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತಾ ಈ ಸ್ವಾಮಿಗೂ ಅಮ್ಮನಿಗೆ ಅರ್ಪಿ ಕೇಳ್ಕೊಳ್ತಿದ್ದೇವೆ. ನಾವು ಕಿರ್ಲೋಸ್ಕರ್ ಸೊಸೈಟಿ ವತಿಯಿಂದ ವಿಠ್ಠಲ್ ಪಾಂಡುರಂಗಿ ಅಂತೇಳಿ ಕಾರ್ಯದರ್ಶಿಗಳು ಮಾತಾಡ್ತೀವಿ. ಧನ್ಯವಾದ.
ಕೆ ಅಣ್ಣಪ್ಪ ಅಂತಂದು ಹರಿಹರೇಶ್ವರ ಬ್ಯಾಂಕ್ ಡೈರೆಕ್ಟ್ರು, ಮಾಜಿ ಅಧ್ಯಕ್ಷರು. ನಮ್ಮ ಕರ್ನಾಟಕ ಸರ್ಕಾರದ ಸಚಿವರಾದಂಥ ಕೆ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕರ್ನಾಟಕದ ರಾಜಣ್ಣ ಕೆ ಅವರ ಆರೋಗ್ಯ, ಆಯಸ್ಸು ಅವರ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತಂದು ನಾವು ಇವತ್ತು ಹರಿಹರದ ಸಹಕಾರ ಬ್ಯಾಂಕು, ಸೊಸೈಟಿಗಳು ಎಲ್ಲ ನಾವು ಹರಿಹರದವರು ಸೇರಿಕೊಂಡು ಈ ಹರಿಹರೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿಸಿ ಅವರ ಆರೋಗ್ಯ, ಆಯಸ್ಸು ಅವ್ರಿಗೆ ಇನ್ನೂ ಹೆಚ್ಚು ಅಧಿಕಾರಗಳು ಸಿಗಲಿ ಅಂತಂದು ನಾವೆಲ್ಲರೂ ಕೂಡಿ ಎಲ್ಲರೂ ಕೂಡಿ ಇವತ್ತು ಅಭಿಷೇಕ ಮಾಡಿಸಿದ್ದೇವೆ. ಅವ್ರಿಗೆ ಧನ್ಯವಾದಗಳು, ಅವ್ರಿಗೆ ಒಳ್ಳೆಯದಾಗಲಿ.
ಸಹಕಾರ ಸಚಿವರು ಹಾಗೂ ತುಮಕೂರು
ತುಮಕೂರು ಉಸ್ತುವಾರಿ.
ತುಮಕೂರು ಜಿಲ್ಲೆ ಮಧುಗಿರಿ ಕ್ಷೇತ್ರದ ಶಾಸಕರೂ ಆದ ಕೆ ಎನ್ ರಾಜಣ್ಣನವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತೇನೆ. ಮೊದಲನೇದಾಗಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಹರಿಹರದ ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ವತಿಯಿಂದ ಹರಿಹರೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಲಾಗಿ ಅವರ ಮುಂದಿನ ವೃತ್ತಿ ಜೀವನ ಮತ್ತು ಆರೋಗ್ಯ ಸುಖಕರವಾಗಿರಲಿ ಮತ್ತು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಅಭಿಪ್ರಾಯದೊಂದಿಗೆ ಇವತ್ತಿನ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆಲ್ಲರೂ ಸಾತು ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸಾಥ್ ಕೊಟ್ಟು ಅವರಿಗೆ ಶ್ರೇಯಸ್ಸನ್ನು ಬಯಸಿರುತ್ತಾರೆ. ಒತ್ತಿ ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ನಿರ್ದೇಶಕರು.
S B I society.